ಸುಳ್ಳುಗಾತಿ ಸುಜಾತಾಗೆ ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ದಾರೆ. ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ವಿಚಾರಣೆಯನ್ನ ಮಾಡಿದ್ದಾರೆ. ಅನನ್ಯ ಮಿಸ್ಸಿಂಗ್ ಕೇಸ್ ಬಗ್ಗೆ ಮೊಹಂತಿ ವಿಚಾರಣೆಯನ್ನ ನಡೆಸಿರೋದು. ತನಿಖಾಧಿಕಾರಿ ಬಳಿ ಹೇಳಿದ್ದೆಲ್ಲ ನಿಮ್ಮ ಹೇಳಿಕೆಯನ್ನ ಅಂತ ಪ್ರಶ್ನೆ ಮಾಡಿದ್ದಾರೆ. ಸುಜಾತಾಗೆ ಪ್ರಶ್ನೆ ಮಾಡಿದ್ದಾರೆ ಪ್ರಣಬ್ ಮೊಹಂತಿ. ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರ ಒಂದು ನೇತೃತ್ವದಲ್ಲಿ ವಿಚಾರಣೆ ನಡೆದಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಕೂಡ ಪ್ರಶ್ನೆಯನ್ನ ಕೇಳಿದ್ದಾರೆ. ತನಿಖಾಧಿಕಾರಿ ಬಳಿ ಹೇಳಿದ್ದೆಲ್ಲ ನೀವು ನಿಜಾನಾ? ಸುಜಾತಾಗೆ ಪ್ರಶ್ನೆ ಮಾಡಿದ್ದಾರೆ ಪ್ರಣಬ್ ಮೊಹಂತಿ. ಸುಳ್ಳುಗಾತಿ ಸುಜಾತಾಗೆ ಎಸ್ಐಟಿ ಅಧಿಕಾರಿಗಳು 4 ದಿನದಿಂದ ನಿರಂತರವಾಗಿ ಡ್ರಿಲ್ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಎಸ್ಐಟಿ ಅಧಿಕಾರಿಗಳ ಪ್ರಶ್ನೆಗೆ Sujatha Bhat ತಂಡ ಹೊಡೆದಿದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ. ಮೊನ್ನೆ ಕೂಡ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಡ್ತಾ ಇದ್ರು, ನನ್ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಅಂತ. ಈಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರ ಮುಂದೆ ಈಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಕೂಡ ಪ್ರಶ್ನೆ ಕೇಳಿದ್ದಾರೆ. ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ದಿನೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಇದೀಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಪ್ರಶ್ನೆಯನ್ನ ಕೇಳಿದ್ದಾರೆ, ನೀವು ಏನು ಅಧಿಕಾರಿಗಳ ಮುಂದೆ ಹೇಳಿದ್ದೆಲ್ಲ ಸತ್ಯನಾ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ?
ಪ್ರವೀಣ್, ಇವತ್ತು ಸುಜಾತ ಅವರನ್ನ SIT ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಕೂಡ ವಿಚಾರಣೆ ನಡೆಸಿರುವಂತದ್ದು. ಅಂದ್ರೆ ಸುಜಾತ ಅವರನ್ನ ಈಗಾಗಲೇ 3 ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸಲಾಗಿರುವಂತದ್ದು. ಬೇರೆ ಬೇರೆ ರೀತಿಯಾದಂತಹ ಅವರು ವಿಚಾರಣೆಗೆ ಒಳಪಟ್ಟಿರುವಂತದ್ದು. ಅದರಲ್ಲಿ ಒಂದಷ್ಟು ಅಂಶಗಳನ್ನು ಕೂಡ ಹೇಳಿದ್ದಾರೆ. ಪ್ರಮುಖವಾಗಿ ಜನರ ಹೆಸರನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಅವರ ಅವರು ಈಗಾಗಲೇ ನೀಡಿದಂತಹ Ananya Bhat ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಹೆಸರುಗಳನ್ನ ಕೂಡ ಹೇಳಿದ್ರು. ಹೀಗಾಗಿ ಇವತ್ತು ಖುದ್ದು SIT ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಬಂದು ನೀವು ನೀಡಿದಂತ ಹೇಳಿಕೆಗೆ ಬದ್ಧರಾಗಿದ್ದೀರಾ, ಅದು ನಿಜವಾಗಿ ಹೇಳಿಕೆ ನೀವು ನೀಡಿದ್ರ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಇವತ್ತು ಕೂಡ ಅವರು ಬೆಳಗ್ಗೆ ಸುಮಾರು 10 ಗಂಟೆಗೆ ಬಂದಿರುವಂತದ್ದು. 10 ಗಂಟೆಗೆ ಬಂದು ಈಗಲೂ ಕೂಡ ವಿಚಾರಣೆಯನ್ನು ಎದುರಿಸ್ತಾ ಇರುವಂತದ್ದು. ಸದ್ಯ ಪ್ರಣಬ್ ಮೊಹಂತಿ ಅವರು SIT ಕಚೇರಿಯಿಂದ ನಿರ್ಗಮಿಸಿರುವಂತದ್ದು. ಆದ್ರೆ SIT ಇತರ ಅಧಿಕಾರಿಗಳು, ಅಂದ್ರೆ SIT ಅಧಿಕಾರಿಯಾದಂತಹ ಗುಣಪಾಲ್ ಅವರು ಅವರನ್ನ ಮತ್ತೆ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಬೇರೆ ಬೇರೆ ರೀತಿಯಾದಂತಹ ವಿಚಾರಣೆಯನ್ನು ಮಾಡ್ತಾ ಇರುವಂತದ್ದು. ಇವತ್ತು ಪ್ರಮುಖವಾಗಿ ಅನನ್ಯ ಭಟ್ಟಿಗೆ ಸಂಬಂಧಿಸಿದಂತ ಒಂದಷ್ಟು ವಿಷಯಗಳನ್ನು ಕೂಡ ಕೆದಕ್ತಾ ಇದ್ದಾರೆ. ಅಂದ್ರೆ ಆರಂಭದಲ್ಲಿ ಅವರ ಮೂಲದ ಬಗ್ಗೆ ಪ್ರಶ್ನಿಸಲಾಗಿತ್ತು, ಅದರ ಬಳಿಕ ಆಸ್ತಿ ವಿಚಾರದ ಬಗ್ಗೆ ಕೂಡ ನಿನ್ನೆ ಪ್ರಶ್ನೆ ಮಾಡಲಾಗಿತ್ತು. ಇವತ್ತು ಮತ್ತು ನಿನ್ನೆ 2 ದಿನ ಅನನ್ಯ ಭಟ್ನ ಬಗ್ಗೆ, ಅಂದ್ರೆ Ananya Bhat ವಿಚಾರಕ್ಕೆ ಸಂಬಂಧಿಸಿದಂತೆ Sujatha Bhat ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇರುವಂತದ್ದು, ಬೇರೆ ಬೇರೆ ರೀತಿಯಾಗಿ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. Praveen.
Okay, thank you Dinesh ತಮ್ಮೆಲ್ಲ ಮಾಹಿತಿಗೆ.
ಸುಳ್ಳುಗಾತಿ ಸುಜಾತಾಗೆ ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ದಾರೆ. ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ವಿಚಾರಣೆಯನ್ನ ಮಾಡಿದ್ದಾರೆ. ಅನನ್ಯ ಮಿಸ್ಸಿಂಗ್ ಕೇಸ್ ಬಗ್ಗೆ ಮೊಹಂತಿ ವಿಚಾರಣೆಯನ್ನ ನಡೆಸಿರೋದು. ತನಿಖಾಧಿಕಾರಿ ಬಳಿ ಹೇಳಿದ್ದೆಲ್ಲ ನಿಮ್ಮ ಹೇಳಿಕೆನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸುಜಾತಾಗೆ ಪ್ರಶ್ನೆ ಮಾಡಿದ್ದಾರೆ ಪ್ರಣಬ್ ಮೊಹಂತಿ. ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರ ಒಂದು ನೇತೃತ್ವದಲ್ಲಿ ವಿಚಾರಣೆ ನಡೆದಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಕೂಡ ಪ್ರಶ್ನೆಯನ್ನ ಕೇಳಿದ್ದಾರೆ. ತನಿಖಾಧಿಕಾರಿ ಬಳಿ ಹೇಳಿದ್ದೆಲ್ಲ ನೀವು ನಿಜಾನಾ? ಸುಜಾತಾಗೆ ಪ್ರಶ್ನೆ ಮಾಡಿದ್ದಾರೆ ಪ್ರಣಬ್ ಮೊಹಂತಿ. ಸುಳ್ಳುಗಾತಿ ಸುಜಾತಾಗೆ ಎಸ್ಐಟಿ ಅಧಿಕಾರಿಗಳು 4 ದಿನದಿಂದ ನಿರಂತರವಾಗಿ ಡ್ರಿಲ್ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಎಸ್ಐಟಿ ಅಧಿಕಾರಿಗಳ ಪ್ರಶ್ನೆಗೆ Sujatha Bhat ತಂಡ ಹೊಡೆದಿದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ. ಮೊನ್ನೆ ಕೂಡ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಡ್ತಾ ಇದ್ರು, ನನ್ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಅಂತ. ಈಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರ ಮುಂದೆ ಈಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಕೂಡ ಪ್ರಶ್ನೆ ಕೇಳಿದ್ದಾರೆ. ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ದಿನೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಇದೀಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಪ್ರಶ್ನೆಯನ್ನ ಕೇಳಿದ್ದಾರೆ, ನೀವು ಏನು ಅಧಿಕಾರಿಗಳ ಮುಂದೆ ಹೇಳಿದ್ದೆಲ್ಲ ಸತ್ಯನಾ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ?
ಪ್ರವೀಣ್, ಇವತ್ತು ಸುಜಾತ ಅವರನ್ನ SIT ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಕೂಡ ವಿಚಾರಣೆ ನಡೆಸಿರುವಂತದ್ದು. ಅಂದ್ರೆ ಸುಜಾತ ಅವರನ್ನ ಈಗಾಗಲೇ 3 ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸಲಾಗಿರುವಂತದ್ದು. ಬೇರೆ ಬೇರೆ ರೀತಿಯಾದಂತಹ ಅವರು ವಿಚಾರಣೆಗೆ ಒಳಪಟ್ಟಿರುವಂತದ್ದು. ಅದರಲ್ಲಿ ಒಂದಷ್ಟು ಅಂಶಗಳನ್ನು ಕೂಡ ಹೇಳಿದ್ದಾರೆ. ಪ್ರಮುಖವಾಗಿ ಜನರ ಹೆಸರನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಅವರ ಅವರು ಈಗಾಗಲೇ ನೀಡಿದಂತಹ Ananya Bhat ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಹೆಸರುಗಳನ್ನ ಕೂಡ ಹೇಳಿದ್ರು. ಹೀಗಾಗಿ ಇವತ್ತು ಖುದ್ದು SIT ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಬಂದು ನೀವು ನೀಡಿದಂತ ಹೇಳಿಕೆಗೆ ಬದ್ಧರಾಗಿದ್ದೀರಾ, ಅದು ನಿಜವಾಗಿ ಹೇಳಿಕೆ ನೀವು ನೀಡಿದ್ರ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಇವತ್ತು ಕೂಡ ಅವರು ಬೆಳಗ್ಗೆ ಸುಮಾರು 10 ಗಂಟೆಗೆ ಬಂದಿರುವಂತದ್ದು. 10 ಗಂಟೆಗೆ ಬಂದು ಈಗಲೂ ಕೂಡ ವಿಚಾರಣೆಯನ್ನು ಎದುರಿಸ್ತಾ ಇರುವಂತದ್ದು. ಸದ್ಯ ಪ್ರಣಬ್ ಮೊಹಂತಿ ಅವರು SIT ಕಚೇರಿಯಿಂದ ನಿರ್ಗಮಿಸಿರುವಂತದ್ದು. ಆದ್ರೆ SIT ಇತರ ಅಧಿಕಾರಿಗಳು, ಅಂದ್ರೆ SIT ಅಧಿಕಾರಿಯಾದಂತಹ ಗುಣಪಾಲ್ ಅವರು ಅವರನ್ನ ಮತ್ತೆ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಬೇರೆ ಬೇರೆ ರೀತಿಯಾದಂತಹ ವಿಚಾರಣೆಯನ್ನು ಮಾಡ್ತಾ ಇರುವಂತದ್ದು. ಇವತ್ತು ಪ್ರಮುಖವಾಗಿ ಅನನ್ಯ ಭಟ್ಟಿಗೆ ಸಂಬಂಧಿಸಿದಂತ ಒಂದಷ್ಟು ವಿಷಯಗಳನ್ನು ಕೂಡ ಕೆದಕ್ತಾ ಇದ್ದಾರೆ. ಅಂದ್ರೆ ಆರಂಭದಲ್ಲಿ ಅವರ ಮೂಲದ ಬಗ್ಗೆ ಪ್ರಶ್ನಿಸಲಾಗಿತ್ತು, ಅದರ ಬಳಿಕ ಆಸ್ತಿ ವಿಚಾರದ ಬಗ್ಗೆ ಕೂಡ ನಿನ್ನೆ ಪ್ರಶ್ನೆ ಮಾಡಲಾಗಿತ್ತು. ಇವತ್ತು ಮತ್ತು ನಿನ್ನೆ 2 ದಿನ ಅನನ್ಯ ಭಟ್ನ ಬಗ್ಗೆ, ಅಂದ್ರೆ ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಿಸಿದಂತೆ Sujatha Bhat ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇರುವಂತದ್ದು, ಬೇರೆ ಬೇರೆ ರೀತಿಯಾಗಿ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. Praveen.
Okay, thank you Dinesh ತಮ್ಮೆಲ್ಲ ಮಾಹಿತಿಗೆ.
ಸುಳ್ಳುಗಾತಿ ಸುಜಾತಾಗೆ ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ದಾರೆ. ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ವಿಚಾರಣೆಯನ್ನ ಮಾಡಿದ್ದಾರೆ. ಅನನ್ಯ ಮಿಸ್ಸಿಂಗ್ ಕೇಸ್ ಬಗ್ಗೆ ಮೊಹಂತಿ ವಿಚಾರಣೆಯನ್ನ ನಡೆಸಿರೋದು. ತನಿಖಾಧಿಕಾರಿ ಬಳಿ ಹೇಳಿದ್ದೆಲ್ಲ ನಿಮ್ಮ ಹೇಳಿಕೆನ ಅಂತ ಪ್ರಶ್ನೆ ಮಾಡಿದ್ದಾರೆ. ಸುಜಾತಾಗೆ ಪ್ರಶ್ನೆ ಮಾಡಿದ್ದಾರೆ ಪ್ರಣಬ್ ಮೊಹಂತಿ. ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರ ಒಂದು ನೇತೃತ್ವದಲ್ಲಿ ವಿಚಾರಣೆ ನಡೆದಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಕೂಡ ಪ್ರಶ್ನೆಯನ್ನ ಕೇಳಿದ್ದಾರೆ. ತನಿಖಾಧಿಕಾರಿ ಬಳಿ ಹೇಳಿದ್ದೆಲ್ಲ ನೀವು ನಿಜಾನಾ? ಸುಜಾತಾಗೆ ಪ್ರಶ್ನೆ ಮಾಡಿದ್ದಾರೆ ಪ್ರಣಬ್ ಮೊಹಂತಿ. ಸುಳ್ಳುಗಾತಿ ಸುಜಾತಾಗೆ ಎಸ್ಐಟಿ ಅಧಿಕಾರಿಗಳು 4 ದಿನದಿಂದ ನಿರಂತರವಾಗಿ ಡ್ರಿಲ್ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಎಸ್ಐಟಿ ಅಧಿಕಾರಿಗಳ ಪ್ರಶ್ನೆಗೆ Sujatha Bhat ತಂಡ ಹೊಡೆದಿದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ. ಮೊನ್ನೆ ಕೂಡ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಡ್ತಾ ಇದ್ರು, ನನ್ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಅಂತ. ಈಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರ ಮುಂದೆ ಈಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಕೂಡ ಪ್ರಶ್ನೆ ಕೇಳಿದ್ದಾರೆ. ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ದಿನೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಇದೀಗ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಪ್ರಶ್ನೆಯನ್ನ ಕೇಳಿದ್ದಾರೆ, ನೀವು ಏನು ಅಧಿಕಾರಿಗಳ ಮುಂದೆ ಹೇಳಿದ್ದಲ್ಲ ಸತ್ಯನಾ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ?
ಪ್ರವೀಣ್, ಇವತ್ತು ಸುಜಾತ ಅವರನ್ನ SIT ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಕೂಡ ವಿಚಾರಣೆ ನಡೆಸಿರುವಂತದ್ದು. ಅಂದ್ರೆ ಸುಜಾತ ಅವರನ್ನ ಈಗಾಗಲೇ 3 ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸಲಾಗಿರುವಂತದ್ದು. ಬೇರೆ ಬೇರೆ ರೀತಿಯಾದಂತಹ ಅವರು ವಿಚಾರಣೆಗೆ ಒಳಪಟ್ಟಿರುವಂತದ್ದು. ಅದರಲ್ಲಿ ಒಂದಷ್ಟು ಅಂಶಗಳನ್ನು ಕೂಡ ಹೇಳಿದ್ದಾರೆ. ಪ್ರಮುಖವಾಗಿ ಜನರ ಹೆಸರನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಅವರ ಏನು ಅವರು ಈಗಾಗಲೇ ನೀಡಿದಂತಹ Ananya Bhat ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಹೆಸರುಗಳನ್ನ ಕೂಡ ಹೇಳಿದ್ರು. ಹೀಗಾಗಿ ಇವತ್ತು ಖುದ್ದು SIT ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಬಂದು ನೀವು ನೀಡಿದಂತ ಹೇಳಿಕೆಗೆ ಬದ್ಧರಾಗಿದ್ದೀರಾ, ಅದು ನಿಜವಾಗಿ ಹೇಳಿಕೆ ನೀವು ನೀಡಿದ್ರ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಇವತ್ತು ಕೂಡ ಅವರು ಬೆಳಗ್ಗೆ ಸುಮಾರು 10 ಗಂಟೆಗೆ ಬಂದಿರುವಂತದ್ದು. 10 ಗಂಟೆಗೆ ಬಂದು ಈಗಲೂ ಕೂಡ ವಿಚಾರಣೆಯನ್ನು ಎದುರಿಸ್ತಾ ಇರುವಂತದ್ದು. ಸದ್ಯ ಪ್ರಣಬ್ ಮೊಹಂತಿ ಅವರು SIT ಕಚೇರಿಯಿಂದ ನಿರ್ಗಮಿಸಿರುವಂತದ್ದು. ಆದ್ರೆ SIT ಇತರ ಅಧಿಕಾರಿಗಳು, ಅಂದ್ರೆ SIT ಅಧಿಕಾರಿಯಾದಂತಹ ಗುಣಪಾಲ್ ಅವರು ಅವರನ್ನ ಮತ್ತೆ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಬೇರೆ ಬೇರೆ ರೀತಿಯಾದಂತಹ ವಿಚಾರಣೆಯನ್ನು ಮಾಡ್ತಾ ಇರುವಂತದ್ದು. ಇವತ್ತು ಪ್ರಮುಖವಾಗಿ ಅನನ್ಯ ಭಟ್ಟಿಗೆ ಸಂಬಂಧಿಸಿದಂತ ಒಂದಷ್ಟು ವಿಷಯಗಳನ್ನು ಕೂಡ ಕೆದಕ್ತಾ ಇದ್ದಾರೆ. ಅಂದ್ರೆ ಆರಂಭದಲ್ಲಿ ಅವರ ಮೂಲದ ಬಗ್ಗೆ ಪ್ರಶ್ನಿಸಲಾಗಿತ್ತು, ಅದರ ಬಳಿಕ ಆಸ್ತಿ ವಿಚಾರದ ಬಗ್ಗೆ ಕೂಡ ನಿನ್ನೆ ಪ್ರಶ್ನೆ ಮಾಡಲಾಗಿತ್ತು. ಇವತ್ತು ಮತ್ತು ನಿನ್ನೆ 2 ದಿನ ಅನನ್ಯ ಭಟ್ನ ಬಗ್ಗೆ, ಅಂದ್ರೆ ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಿಸಿದಂತೆ Sujatha Bhat ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇರುವಂತದ್ದು, ಬೇರೆ ಬೇರೆ ರೀತಿಯಾಗಿ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. Praveen.
Okay, thank you Dinesh ತಮ್ಮೆಲ್ಲ ಮಾಹಿತಿಗೆ.